ಒಂದು ಸಾರಿ ಒಬ್ಬ ಸಾಧು ತಮ್ಮ ಶ್ರೀಮಂತ ಶಿಷ್ಯನ ಮನೆಯಲ್ಲಿ ತಂಗಿದ್ದರು. ಅವನಿಗೆ ಬಹಳಷ್ಟು ವ್ಯಾಪಾರಗಳಿದ್ದವು. ಮನೆಯಲ್ಲಿ ಕೈಗೊಬ್ಬ ಕಾಲ್ಗೊಬ್ಬ ಅಂತ ಆಳುಗಳೂ ಇದ್ದರು. ಎಲ್ಲವೂ ಸುಗಮವಾಗಿಯೇ ನಡೀತಾ ಇತ್ತು. ಆ ಸಾಧು ಮಹಾತ್ಮರು ಪ್ರತಿ ವರ್ಷಕ್ಕೊಮ್ಮೆ ಆ ಶಿಷ್ಯನ ಮನೆಯಲ್ಲಿ ಸ್ವಲ್ಪ ದಿನಗಳ ಕಾಲ ಉಳಿದುಕೊಳ್ತಾ ಇದ್ದರು. ಯಾಕೆಂದರೆ ಆ ಶಿಷ್ಯ ಇರುವ ಊರಲ್ಲಿ ಸಾಧು ಮಹಾತ್ಮರ ಇಷ್ಟದೇವರ ದೇವಾಲಯವಿತ್ತು. ಅದಕ್ಕಾಗಿಯೇ ಪ್ರತಿ ವರ್ಷ ದರ್ಶನಕ್ಕಾಗಿ ಬರ್ತಾ ಇದ್ದರು. ದೇವರ ದರ್ಶನಕ್ಕಾಗಿ ಎಂದಾದರೂ ಬರಲಿ ಆ ಶಿಷ್ಯನ ಮನೆಯಲ್ಲಿಯೇ ತಂಗುತ್ತಿದ್ದರು. ಇದಕ್ಕಿಂತ ಮೊದಲು ಸಾಧುಗಳು ತಮ್ಮ ಶಿಷ್ಯನ ಮನೆಗೆ ಬರ್ತಾ ಇದ್ದರೆ ಬಹಳ ಉತ್ಸಾಹದಿಂದ ಇರ್ತಾ ಇದ್ದ ಶಿಷ್ಯ ಇತ್ತೀಚೆಗೆ ಸಾಧುಗಳು ಅವನ ಮನೆಗೆ ಬಂದಾಗ ಅವರಿಗೆ ಅನುಭವ ಆಗತ್ತೆ. ಶಿಷ್ಯ ಯಾಕೋ ಗೊಂದಲದಲ್ಲಿ ಯಾವುದೋ ಚಿಂತೆಯಲ್ಲಿ ಮುಳುಗಿರ್ತಾನೆ. ಸಾಧುಗಳು ಅವನ ಹೆಂಡತಿಯನ್ನ ಕೇಳ್ತಾರೆ, ತಾಯಿ, ಯಾಕಮ್ಮ ನಿನ್ನ ಗಂಡ ಈಗೀಗ ಬಹಳ ಚಿಂತೆಯಲ್ಲಿರೋ ಥರ ಕಾಣ್ತಾನೆ? ಅವನ ಹೆಂಡತಿ ಹೇಳ್ತಾಳೆ, ಹೌದು ಮಹಾತ್ಮರೇ, ಈಗೀಗ ಬಹಳ ಚಿಂತೆಯಲ್ಲಿರ್ತಾರೆ. ಯಾಕೆಂದರೆ ವ್ಯಾಪಾರದಲ್ಲಿ 5 ಲಕ್ಷದ ಲಾಭ ಆಗಿದೆ. ಸಾಧು ಮಹಾತ್ಮರು ಹೇಳ್ತಾರೆ, ಅದರಲ್ಲಿ ಚಿಂತೆ ಮಾಡೋದೇನಿದೆ, ಸಂತೋಷದ ವಿಚಾರ. 5 ಲಕ್ಷದ ಲಾಭವೇ ತಾನೇ ಆಗಿದ್ದು, ನಷ್ಟ ಏನೂ ಆಗಿಲ್ವಲ್ಲ. ಅದನ್ನ ಕೇಳಿ ಹೆಂಡತಿ ನಗುತ್ತಾ ಹೇಳ್ತಾಳೆ, ಹೌದು ಮಹಾತ್ಮರೇ, ಆದ್ರೆ ನೀವು ಅವರ ಚಿಂತೆಗೆ ಕಾರಣ ಕೇಳಿ ನೋಡಿ ಏನ್ ಹೇಳ್ತಾರೆ ಅಂತ. ವ್ಯಾಪಾರದಲ್ಲಿ 5 ಲಕ್ಷದ ನಷ್ಟ ಆಗಿದೆ ಅಂತ ಹೇಳ್ತಾರೆ. ಅವಳ ಮಾತನ್ನ ಕೇಳಿ ಆಶ್ಚರ್ಯದಿಂದ ಕೇಳ್ತಾರೆ, ಅದೇನಮ್ಮ ಹೀಗೆ ಒಳ್ಳೆ ಒಗಟಿನ ಥರ ಅನಿಸ್ತಿದೆ, ಈಗಷ್ಟೇ ಹೇಳಿದೆ 5 ಲಕ್ಷದ ಲಾಭ ಅಂತ, ಈಗ ಹೇಳ್ತಾ ಇದ್ದೀಯಾ 5 ಲಕ್ಷದ ನಷ್ಟ ಅಂತ. ಶಿಷ್ಯನ ಹೆಂಡತಿ ನಗುತ್ತಾ ಹೇಳ್ತಾಳೆ, ಹೌದು ಮಹಾತ್ಮರೇ, ನಾನು ಸರಿಯಾಗಿಯೇ ಹೇಳ್ತಾ ಇದ್ದೀನಿ. ನನ್ನ ಗಂಡನಿಗೆ 5 ಲಕ್ಷದ ಲಾಭ ಮತ್ತು 5 ಲಕ್ಷದ ನಷ್ಟ ಒಂದೇ ಸಾರಿ ಆಗಿದೆ. ಸಾಧು ಕೇಳಿದ್ರು, ಇದು ಹೆಂಗಮ್ಮ ಆಗತ್ತೆ? ಹೆಂಡತಿ ಹೇಳಿದ್ಲು, ಯಾಕೆಂದರೆ ನನ್ನ ಗಂಡ ವ್ಯಾಪಾರದಲ್ಲಿ 10 ಲಕ್ಷದ ಲಾಭ ಬರುತ್ತೆ ಅಂತ ಭರವಸೆ ಇಟ್ಟುಕೊಂಡಿದ್ರು. ಆದ್ರೆ ಲಾಭ ಗಳಿಸಿದ್ದು 5 ಲಕ್ಷ ಮಾತ್ರ. ಅದಕ್ಕಾಗೆ ಈಗೀಗ 5 ಲಕ್ಷದ ನಷ್ಟ ಆಯ್ತಲ್ಲಪ್ಪ ಅಂತ ಹೇಳಿ ಬೇಜಾರಲ್ಲಿರ್ತಾರೆ. ಸಾಧು ಮಹಾತ್ಮರಿಗೆ ಈ ವಿಷಯ ವಿಚಿತ್ರ ಅನಿಸಿತು. ಸಂಜೆಲಿ ಆ ಶಿಷ್ಯ ಸಾಧುರ ಜೊತೆಗೆ ಕೂತಿರುವಾಗ ಅವನ ಚಿಂತೆಗೆ ಕಾರಣ ಕೇಳಿದ್ರು. ಅದಕ್ಕೆ ಅವನು ಹೇಳ್ತಾನೆ, ಏನಂತ ಹೇಳಲಿ ಮಹಾತ್ಮರೇ, ವ್ಯಾಪಾರದಲ್ಲಿ 5 ಲಕ್ಷದ ನಷ್ಟ ಆಗಿದೆ, 10 ಲಕ್ಷದ ಲಾಭ ಬರುತ್ತೆ ಅಂತ ಎಷ್ಟೊಂದು ಭರವಸೆ ಇಟ್ಟುಕೊಂಡಿದ್ದೆ, ಆದರೆ ಕೈಗೆ ಬಂದಿದ್ದು ಬರೀ 5 ಲಕ್ಷ. ಅದನ್ನ ಕೇಳಿ ಸಾಧು ಮಹಾತ್ಮರು ಮನಸ್ಸಲ್ಲೇ ನಗ್ತಾ ಇದ್ರು. ಯೋಚನೆ ಮಾಡ್ತಾರೆ, ಎಂತಹ ಮನುಷ್ಯ ಇವನು, ಇವನ ಧ್ಯಾನ ಸಿಕ್ಕಿರೋ 5 ಲಕ್ಷದ ಕಡೆಗೆ ಇರೋದು ಬಿಟ್ಟು ವಾಸ್ತವದಲ್ಲಿ ಇಲ್ಲದೇ ಇರುವ ಕಾಲ್ಪನಿಕದಲ್ಲಿ ಕಳೆದು ಹೋದ 5 ಲಕ್ಷದ ಕಡೆಗೆ ಇದೆ, 5 ಲಕ್ಷದ ಭರವಸೆಯ ಕಡೆ ಇದೆ, 5 ಲಕ್ಷದ ಆಸೆಯ ಕಡೆ ಇದೆ.
ಗೆಳೆಯರೇ, ಯೋಚನೆ ಮಾಡಿ ನೋಡಿ. ಒಂದು ವೇಳೆ 5 ಲಕ್ಷದ ಭರವಸೆ ಇಟ್ಟುಕೊಂಡಿದ್ದರೆ ಹೀಗೆ ದುಃಖ ಪಡುತ್ತಿದ್ದನೆ? ಒಂದು ವೇಳೆ ಅವನು ಕೇವಲ 2 ಲಕ್ಷದ ಭರವಸೆ ಇಟ್ಟುಕೊಂಡು 5 ಲಕ್ಷದ ಲಾಭ ಆಗಿದ್ದರೆ ಖುಷಿಯಿಂದ ಕುಣಿತಾ ಇದ್ದ. ಒಂದಂತೂ ಸ್ಪಷ್ಟವಾಗಿ ಗೊತ್ತಾಯ್ತು, ಮನುಷ್ಯನ ದುಃಖದ ಕಾರಣ ಅವನಿಗಿರುವ ಆಸೆ, ಅವನಿಗಿರುವ ಭರವಸೆ. ಮನುಷ್ಯನು ಅತಿ ಆಸೆ, ಅತಿ ಭರವಸೆ ಮನಸ್ಸಲ್ಲಿ ತುಂಬಿಕೊಂಡು ಬಿಡುತ್ತಾನೆ. ಯಾವಾಗ ಇಂತಹ ಆಸೆಗಳು, ಭರವಸೆಗಳು ಪೂರ್ತಿಯಾಗದಿದ್ದಾಗ ಮನುಷ್ಯ ದುಃಖ ಪಡಲು ಪ್ರಾರಂಭ ಮಾಡ್ತಾನೆ. ಗಮನ ಇರಲಿ, ಎಷ್ಟು ಜಾಸ್ತಿ ಆಸೆ ಇರುತ್ತೋ ಅಷ್ಟೇ ಜಾಸ್ತಿ ದುಃಖ, ಎಷ್ಟು ಕಡಿಮೆ ಆಸೆ ಇರುತ್ತೋ ಅಷ್ಟೇ ಕಡಿಮೆ ದುಃಖ. ಆಸೆ ಸೊನ್ನೆಯಾದರೆ ದುಃಖವೂ ಕೂಡ ಸೊನ್ನೆ. ಇದೇ ಸಂದರ್ಭದಲ್ಲಿ ಇನ್ನೊಂದು ಕತೆ ಕೇಳಿ. ಸಾಕ್ರೆಟಿಸ್ ರವರು ಬಹಳ ಜ್ಞಾನಿ ವ್ಯಕ್ತಿಯಾಗಿದ್ದರು. ಅವರನ್ನು ಬಹಳಷ್ಟು ಜನ ತಮ್ಮ ಸಮಸ್ಯೆಗಳಿಗೆ ನಿವಾರಣೆ ಪಡೆಯಲು ದೂರ ದೂರದಿಂದ ಜನ ಬರ್ತಾ ಇದ್ದರು. ಹೀಗೆ ಒಂದು ದಿನ ಸಾಕ್ರೆಟಿಸ್ ರವರು ತಮ್ಮ ಮನೆಯ ಹೊರಗಡೆ ಕೂತಿರುವಾಗ ಕೆಲ ಜನರು ತಮ್ಮ ಪ್ರಶ್ನೆಗಳಿಗೆ ಉತ್ತರ ಕೇಳಲು ಬರ್ತಾರೆ. ಅವರು ಎಲ್ಲರಿಗೂ ಕೂರಿಸಿ ತಮ್ಮ ಹೆಂಡತಿಗೆ ಎಲ್ಲರಿಗಾಗಿ ಚಹಾ ಮಾಡಿಕೊಂಡು ಬರಲು ಹೇಳಿ ಮಾತಿನಲ್ಲಿ ತೊಡಗಿದರು. ಸ್ವಲ್ಪ ಸಮಯದ ನಂತರ ಅವರ ಹೆಂಡತಿ ಚಹಾ ಮಾಡಿಕೊಂಡು ಬಂದಳು. ಚಹಾ ತೆಗೆದುಕೊಂಡು ಹೋಗಲು ಸಾಕ್ರೆಟಿಸ್ರನ್ನು ಕೂಗಿದಳು. ಮಾತಿನಲ್ಲಿ ಮಗ್ನರಾಗಿದ್ದ ಸಾಕ್ರೆಟಿಸ್ ರವರು ಕೇಳಿಸಿಕೊಳ್ಳಲಿಲ್ಲ. ಇನ್ನೂ 2-3 ಸಾರಿ ಕೂಗಿದ್ಲು. ಆಗಲೂ ಕೇಳಿಸಿಕೊಳ್ಳದ ಅವರ ಮೇಲೆ ಬಂದ ಕೋಪಕ್ಕೆ ಬಿಸಿ ಬಿಸಿಯಾಗಿ ತುಂಬಿದ್ದ ಚಹಾದ ಪಾತ್ರೆನ ಸ್ಯಾಕ್ರೆಟಿಸ್ರ ತಲೆಯ ಮೇಲೆ ಸುರಿದು ಬಿಟ್ಲು. ಅವರ ಅರ್ಧ ಮುಖವೇ ಸುಟ್ಟು ಹೋಯಿತು. ಆದರೆ ಸ್ಯಾಕ್ರೆಟಿಸ್ ರವರು ಇದ್ದಕ್ಕಿದ್ದಂತೆ ಎದ್ದು ನಿಂತು ಆಕಾಶದ ಕಡೆಗೆ ಕೈ ಮುಗಿತಾ ನಿಂತ್ರು. ಇದನ್ನು ನೋಡಿದ ಜೊತೆಗಿದ್ದ ಜನ ಗಾಬರಿಗೊಂಡು ಅವರನ್ನ ಕೇಳ್ತಾರೆ, ಏನಾಯ್ತು? ಸ್ಯಾಕ್ರೆಟಿಸ್ ರವರು ಹೇಳ್ತಾರೆ, ಏನೂ ಆಗಿಲ್ಲ, ಇನ್ನೂ ಅರ್ಧ ಮುಖ ಸುಡೋದರಿಂದ ಬದುಕಿದೆ, ಅದಕ್ಕೆ ದೇವರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ, ಪೂರ್ತಿ ಮುಖ ಸುಡಬಹುದಿತ್ತು, ದೇವರು ಕರುಣಿಸಿಬಿಟ್ಟ. ಇಲ್ಲಿ ಸ್ಯಾಕ್ರೆಟಿಸ್ ರವರ ಧ್ಯಾನ ಅರ್ಧ ಉಳಿದ ಮುಖದ ಮೇಲಿತ್ತು. ಇದನ್ನೇ ಧನಾತ್ಮಕ ಆಲೋಚನೆ, ಪಾಸಿಟಿವ್ ಥಿಂಕಿಂಗ್ ಅಂತ ಅನ್ನೋದು. ನಿಮ್ಮ ಹತ್ತಿರ ಏನೇನಿದೆ ಅಥವಾ ಏನೇನ್ ಉಳಿದಿದೆ ಅದಕ್ಕಾಗಿ ಧನ್ಯವಾದ ಹೇಳಿ, ಯಾಕೆಂದರೆ ಉಳಿದಿರುವುದೂ ಹೋಗಬಹುದಿತ್ತು. ಇಲ್ಲಿ ಸ್ಯಾಕ್ರೆಟಿಸ್ ಮೊದಲಿನ ವ್ಯಕ್ತಿಗಿಂತ ಭಿನ್ನವಾಗಿದ್ದಾರೆ. ಎಲ್ಲಿಯ ಇನ್ನೊಬ್ಬ ಆ ವ್ಯಕ್ತಿ ಬಯಸಿದ್ದು ಸಿಗದಿದ್ದ ಕಾರಣ ದುಃಖದಲ್ಲಿದ್ದ, ವಿಚಾರದಲ್ಲಿದ್ದ ಲಾಭಕ್ಕೆ ದುಃಖದಲ್ಲಿದ್ದ, ಭರವಸೆ ಈಡೇರದ ಕಾರಣ ದುಃಖ ಪಡ್ತಾ ಇದ್ದ. ಅದೇ ಇನ್ನೊಂದು ಕಡೆ ಸುಡೋದರಿಂದ ಉಳಿದ ಅರ್ಧ ಭಾಗಕ್ಕೆ ಆನಂದದಲ್ಲಿದ್ದರು, ಭಗವಂತನಿಗೆ ಕೃತಜ್ಞತಾಶೀಲರಾಗಿದ್ದರು. ಯಾವ ಮನುಷ್ಯ ಕನಸುಗಳಲ್ಲಿ ಬದುಕುವ ಬದಲು ವರ್ತಮಾನದಲ್ಲಿ ಬದುಕಿದರೆ ಯಾವತ್ತೂ ದುಃಖ ಪಡಲಾರ. ಜೊತೆಗೆ ಅಂತಹ ಮನುಷ್ಯ ಎಷ್ಟೇ ಕಷ್ಟಕರ ಪರಿಸ್ಥಿತಿಗಳಲ್ಲಿ ಒಳ್ಳೆಯದನ್ನ ಹುಡುಕಿಕೊಂಡು ಎಷ್ಟೇ ಸಣ್ಣ ವಿಷಯಕ್ಕೂ ಭಗವಂತನಿಗೆ ಧನ್ಯವಾದ ಹೇಳೋ ವ್ಯಕ್ತಿಯಷ್ಟು ಸುಖಿ ವ್ಯಕ್ತಿ ಈ ಪ್ರಪಂಚದಲ್ಲೇ ಯಾರೂ ಇರಲ್ಲ.
ಎಲ್ಲ ಮಹಾನ್ ವ್ಯಕ್ತಿಗಳು ಇದೇ ವಿಷಯಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಹೇಳ್ತಾರೆ. ಕೃತಜ್ಞತೆ ಮತ್ತು ಧನಾತ್ಮಕ ಚಿಂತನೆ ಈ ಎರಡೂ ವಿಷಯಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಇಡೀ ಜೀವನವನ್ನೇ ಬದಲಿಸಬಹುದು. ಗ್ರ್ಯಾಟಿಟ್ಯೂಡ್ ಅಂದರೆ ಕೃತಜ್ಞತೆ ವ್ಯಕ್ತಪಡಿಸುವುದರಲ್ಲಿ ಅತೀವ ಶಕ್ತಿ ಇದೆ. ಇದು ಮನುಷ್ಯನಿಗೆ ಒಳಗಿನಿಂದ ಶಾಂತಿ ತುಂಬುತ್ತದೆ. ನೀವು ದಿನಾ ಮುಂಜಾನೆ ಎದ್ದು ಕೇವಲ ಒಂದೇ ಕೆಲಸ ಮಾಡಿ. ದಿನಾ ಮುಂಜಾನೆ ಎದ್ದ ಕೂಡಲೇ ಪರಮಾತ್ಮನಿಗೆ ಧನ್ಯವಾದ ಹೇಳಿ. ಆ ಎಲ್ಲ ನಿಮ್ಮ ಹತ್ರ ಏನೇನಿದೆ, ಉದಾಹರಣೆಗೆ ನಿಮ್ಮ ಉದ್ಯೋಗ, ನಿಮ್ಮ ಮನೆ, ನಿಮ್ಮ ವಾಹನ, ಒಳ್ಳೆಯ ಗಂಡ, ಒಳ್ಳೆಯ ಹೆಂಡತಿ, ಒಳ್ಳೆಯ ಮಕ್ಕಳು, ಒಳ್ಳೆಯ ತಂದೆ ತಾಯಿ, ಒಳ್ಳೆಯ ಗೆಳೆಯರು, ಒಳ್ಳೆಯ ಪರಿಸರ, ನಿಮ್ಮ ಹತ್ರ ಏನೇನಿದೆ ಎಲ್ಲದಕ್ಕಾಗಿ ಭಗವಂತನಿಗೆ ಧನ್ಯವಾದ ಹೇಳಿ. ಯಾಕೆಂದರೆ ಪ್ರಪಂಚದಲ್ಲಿ ಕೋಟಿಗಟ್ಟಲೆ ಜನರ ಹತ್ರ ನಮಗಿರುವಷ್ಟೂ ಇರೋದಿಲ್ಲ. ಅಂತಹವರಿಗೆ ಇದೆಲ್ಲ ಕನಸಿನ ಥರ ಅನಿಸ್ತಾ ಇರುತ್ತೆ. ಅದಕ್ಕೇ ಅವನಿಗೆ ಕೃತಜ್ಞತರಾಗಿರಬೇಕು. ಆ ಕೋಟಿ ಜನರಲ್ಲಿ ನೀವಿಲ್ಲ. ಎಂತಹದ್ದೇ ಕೆಟ್ಟ ಕೆಟ್ಟ ಸಂದರ್ಭದಲ್ಲೂ ಸ್ವಂತಕ್ಕಾಗಿ ಪಾಸಿಟಿವ್ ಹುಡುಕಿಕೊಳ್ಳೋದು, ನಮ್ಮ ಹತ್ರ ಇರುವಷ್ಟರಲ್ಲಿ ಆನಂದ ಪಡೋದು, ಈ ಎರಡು ಅಭ್ಯಾಸಗಳು ಯಾವ ಮನುಷ್ಯನಲ್ಲಿರುತ್ತೋ ಅಂತಹವನಿಗೆ ಯಾರೂ ದುಃಖಪಡಿಸಲಾರರು. ಆದರೆ ಈ ಎರಡೂ ಅಭ್ಯಾಸಗಳು ಇದ್ದಕ್ಕಿದ್ದಂತೆ ಒಂದೇ ದಿನದಲ್ಲಿ ಹುಟ್ಟಿಕೊಳ್ಳೋದಿಲ್ಲ. ಅದಕ್ಕಾಗಿ ಸಮಯ ಕೊಡಲೇಬೇಕು. ಯಾವುದೇ ಅಭ್ಯಾಸವನ್ನು ಪರ್ಮನೆಂಟ್ ಮಾಡಿಕೊಳ್ಳಲು ಅದರ ಪ್ರಕಾರ ನಮ್ಮ ಮೈಂಡ್ಸೆಟ್ ಕೂಡ ಡೆವಲಪ್ ಮಾಡಿಕೊಳ್ಳಬೇಕು. ಅದಕ್ಕಾಗಿ ಅದೇ ಫೀಲ್ಡ್ನ ಪುಸ್ತಕವನ್ನು ಓದಿ, ಅಂತಹ ಜನರ ಸಂಘ ಮಾಡಿ, ಅಂತಹ ಪರಿಸರವನ್ನು ಬೆಳೆಸಿಕೊಳ್ಳಿ. ಇನ್ನೊಂದು ಕತೆ ಕೇಳಿ. ಒಬ್ಬ ಸನ್ಯಾಸಿ ದಿನವೂ ಒಂದು ರಸ್ತೆಯಿಂದ ಸಂಚರಿಸುತ್ತಿದ್ದರು. ಒಂದಿನ ಅದೇ ರಸ್ತೆಯಲ್ಲಿ ಬಿದ್ದಿದ್ದ ಕಲ್ಲಿಗೆ ತಾಗಿ ಎಡವಿ ಬಿದ್ದೇ ಬಿಟ್ಟರು. ಕಾಲು ಬೆರಳುಗಳಿಂದ ರಕ್ತ ಸುರಿತಾ ಇತ್ತು. ಸನ್ಯಾಸಿಯು ಅಲ್ಲೇ ಕುಳಿತು ಕೈ ಜೋಡಿಸಿ ಭಗವಂತನಿಗೆ ಧನ್ಯವಾದ ಹೇಳಲಾರಂಭಿಸಿದ. ಸನ್ಯಾಸಿಯ ಜೊತೆ ಕೆಲ ಮಿತ್ರರು ಅವರ ಜೊತೆ ಇದ್ರು. ಸನ್ಯಾಸಿಯ ಈ ತರಹದ ವ್ಯವಹಾರವನ್ನು ನೋಡಿ ಆಶ್ಚರ್ಯದಿಂದ ಕೇಳ್ತಾರೆ, ನಿಮಗೇನಾದ್ರೂ ಹುಚ್ಚ? ನಾವಿಲ್ಲಿಯವರೆಗೂ ನಿಮ್ಮಂತಹ ಮನುಷ್ಯನನ್ನ ನೋಡೇ ಇಲ್ಲ. ಎಡವಿ ಬಿದ್ದು ರಕ್ತ ಬರ್ತಾ ಇದ್ದರೂ ದೇವರಿಗೆ ಧನ್ಯವಾದ ಹೇಳ್ತಾ ಇದ್ದೀರಾ? ಆ ಸನ್ಯಾಸಿ ಹೇಳ್ತಾರೆ, ಎಡವಿ ಬಿದ್ದು ನನ್ನ ತಲೆ ಕೂಡ ಸೀಳಿ ಬಿಡಬಹುದಿತ್ತು, ಪ್ರಾಣ ಕೂಡ ಹೋಗಬಹುದಿತ್ತು. ನೋಡಿ, ಎಡವಿ ಬಿದ್ದರೂ ಕಾಲಿಗೆ ಮಾತ್ರ ಗಾಯ ಆಯಿತು, ಯಾಕೆಂದರೆ ಇದಕ್ಕಿಂತ ಹೆಚ್ಚೂ ಆಗಬಹುದಿತ್ತು. ಇಂತಹ ಜನರಿಗೆ ಗಲ್ಲಿಗೇರಿಸಿದರೂ ಆಗಲೂ ದೇವರಿಗೆ ಧನ್ಯವಾದ ಹೇಳ್ತಾರೆ. ಯಾಕೆಂದರೆ ಗಲ್ಲಿಗೇರಿಸುವ ಸಾವಿಗಿಂತ ಭಯಂಕರ ಸಾವುಗಳಿವೆ. ಧನ್ಯವಾದ ಭಾವನೆ ಅಂತಹವರಲ್ಲೇ ಇರೋದು. ಯಾವ ನಿರೀಕ್ಷೆ ಇಟ್ಟುಕೊಳ್ಳದಂಥವರು, ಯಾವ ನಿರೀಕ್ಷೆ ಇಟ್ಟುಕೊಳ್ಳದೆ ಕರ್ಮ ಮಾಡೋರು, ಏನೇ ಸಿಕ್ಕರೂ ಅದಕ್ಕೆ ಧನ್ಯವಾದ ಹೇಳೋದು ಆನಂದದಿಂದಿರೋದು. ಧನ್ಯವಾದ ಹೇಳೋದರಲ್ಲಿ ಬೇರೆಯದೇ ಶಕ್ತಿ ಇದೆ. ನೀವು ಮುಂದಿನ ಒಂದು ತಿಂಗಳು ತನಕ ನಿಮ್ಮ ಹತ್ತಿರ ಏನೇನಿದೆ ಎಲ್ಲದಕ್ಕೂ ಧನ್ಯವಾದ ಹೇಳಿ. ಒಂದು ತಿಂಗಳು ಆದ ಮೇಲೆ ನಿಮಗೇ ತಿಳಿಯುತ್ತೆ ಎಷ್ಟೊಂದು ಶಾಂತಿ, ಎಷ್ಟೊಂದು ಆನಂದ.
ಗೆಳೆಯರೇ, ಈ ಕತೆ ನಿಮಗೆ ಇಷ್ಟವಾಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ನಲ್ಲಿ ಖಂಡಿತವಾಗಿಯೂ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇದೇ ತರಹದ ಇನ್ನಷ್ಟು ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.